Hi hello, welcome back to Samruddhi Sadhana vlogs in Kannada. ನಾನು ನಿರ್ಮಲಾ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವ್ಲಾಗಲ್ಲ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನನ್ನ ಒಂದು ಲೈಫಲ್ಲಿ ನಡೆದಂಥ ಕೆಲವೊಂದು ನಾನೇ ಎಕ್ಸ್ಪೆಕ್ಟ್ ಮಾಡದೇ ಇರುವಂತಹ ಕೆಲವೊಂದು ವಿಷಯಗಳು, ಕೆಲವೊಂದು ಘಟನೆಗಳು, ಅಂದರೆ ನನ್ನ ಒಂದು pregnancy story, ನನ್ನ ಒಂದು ಡೆಲಿವರಿ ಸ್ಟೋರಿನ ಇವತ್ತು ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ಥರನೂ ಆಗುತ್ತಾ ಅಂತ ನಿಮಗೂ ಸಹ ಶಾಕ್ ಆಗುತ್ತೆ. ಹೇಗೆ ಏನು ಅನ್ನೋದನ್ನು ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮರೀದಿರಾ ಕಮೆಂಟ್ ಮೂಲಕ ತಿಳಿಸಿ. ಹೊಸಬರು ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಸೊ ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂದರೆ ನನಗೆ 2011ರಲ್ಲಿ ಮದುವೆ ಆಗಿತ್ತು. ಸೊ 2011ರಲ್ಲಿ ಮದುವೆ ಆಗಿ 2013ಕ್ಕೆ ಯೋಗಿತಾಗೆ ನಾನು ಕನ್ಸೀವ್ ಆದೆ. ಅಂದರೆ ಒಂದು ವರ್ಷ ಗ್ಯಾಪು, ಒಂದು ವರ್ಷ ಗ್ಯಾಪು. 2013ಕ್ಕೆ ಯೋಗಿತಾಗೆ ಕನ್ಸೀವ್ ಆಗಿ ಅವಳಿಗೆ ಆ ಥರ ನನಗೇನು ಕಷ್ಟ ನೋವು ಆ ಥರ ಟೆನ್ಷನು ಆ ಥರ ಏನೂ ಅನಿಸ್ಲಿಲ್ಲ ಫಸ್ಟ್ ಪ್ರೆಗ್ನೆನ್ಸಿಗೆ ನನಗೆ. ಬಟ್ ಸೆಕೆಂಡ್ ಬೇಬಿ ಪ್ರೆಗ್ನೆನ್ಸಿಗೆ ನಿಜವಾಗ್ಲೂ ನಾನು ಶಾಕ್ ಮೇಲೆ ಶಾಕು ನನಗೆ. ನಾನು ಊಹೆ ಮಾಡ್ಕೊಂಡಿರೋಷ್ಟು ನೋವು ತಿಂದಿದ್ದೀನಿ, ಕಷ್ಟಪಟ್ಟಿದ್ದೀನಿ. ಏನು ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ. ಯೋಗಿತಾ ಹುಟ್ಟಾದಮೇಲೆ, ಅಂದರೆ ಫಸ್ಟ್ ಬೇಬಿ ಆದಮೇಲೆ ನನಗೆ 7 ಇಯರ್ ಗ್ಯಾಪ್, ಅಂದರೆ 7 ಇಯರ್ಸ್ವರೆಗೂ ನಾನು ಕನ್ಸೀವ್ ಆಗಲಿಲ್ಲ, ಪ್ರೆಗ್ನೆಂಟ್ ಆಗಲಿಲ್ಲ. ಸುಮಾರು ಆಸ್ಪತ್ರೆಗಳಲ್ಲೆಲ್ಲ ತೋರಿಸ್ದೆ, ಬಟ್ ಎಲ್ಲೂ ನನಗೆ ಒಳ್ಳೆ ರಿಸಲ್ಟ್ ಸಿಗಲಿಲ್ಲ. ಸುಮಾರು ಖರ್ಚು ಮಾಡಿ ಸುಮಾರು ಹಾಸ್ಪಿಟಲ್ಸ್ ಎಲ್ಲನೂ ತೋರಿಸಿದ್ದೀನಿ, ಬಟ್ ನನಗೆಲ್ಲೂ ಒಳ್ಳೆ ರಿಸಲ್ಟು ಸಿಗಲಿಲ್ಲ. ಹಾಗೆ ನನ್ನ ಫ್ರೆಂಡ್ ಫ್ಯಾಮಿಲಿಯಲ್ಲೇ ರೆಫರ್ ಮಾಡಿದ್ದಕ್ಕೆ ಹಗ್ರ ಹತ್ರ ಒಂದು ಹಾಸ್ಪಿಟಲ್ಗೆ ಟ್ರೀಟ್ಮೆಂಟ್ಗೆ ಹೋದೆ. ಆವಾಗ ನಾನು ಜಾಬ್ಗೆ ಹೋಗ್ತಾ ಇದ್ದೆ. ಸೊ ಲೀವ್ ಕೊಟ್ಟಾಗ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೆ. ಅಲ್ಲಿ ಅವರು ನನ್ನ ನೋಡಿದ ತಕ್ಷಣವೇ ನೀವು ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ಹೇಳಿದರು. ಆವಾಗ ಇನ್ನೂ ಸ್ವಲ್ಪ ಸಣ್ಣ ಇದ್ದೆ, ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಸುಮಾರು ಒಂದು 7ರಿಂದ 8 kgವರೆಗೂ ವೆಯ್ಟ್ ಲಾಸ್ ಮಾಡ್ಕೊಂಡೆ. ಅವರೇ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟರು, ಈ ರೀತಿ ಫುಡ್ ತೊಗೋಬೇಕು, ಈ ರೀತಿ ಡಯಟ್ ಮಾಡಬೇಕು ಅಂತ ಅವರೇ ಎಲ್ಲ ಹೇಳಿದರು. ಸೊ ಅದೇ ರೀತಿಯೇ ಸುಮಾರು 1.5-2 ತಿಂಗಳವರೆಗೂ ಫಾಲೋ ಮಾಡಿದೆ. ಸುಮಾರು 7-8 kgವರೆಗೂ ವೆಯ್ಟ್ ಲಾಸ್ ಆಯಿತು. ಪ್ರತಿ ಸತಿ ಹೋದಾಗ, ವಾರಕ್ಕೊಂದು ಸತಿ ಹೋಗಬೇಕಾಗಿತ್ತು. ಪ್ರತಿ ಸತಿ ಹೋದಾಗ ನನ್ನ ವೆಯ್ಟನ್ನು ಅವರು ಚೆಕ್ ಮಾಡ್ತಾಯಿದ್ರು. ಸೊ ಅದಾದ ನಂತರ ನನಗೆ ಟ್ರೀಟ್ಮೆಂಟನ್ನು ಸ್ಟಾರ್ಟ್ ಮಾಡಿದ್ರು. ಕನ್ಸೀವ್ ಆಗೋದಕ್ಕೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರು. ಇಂಜೆಕ್ಷನ್ನು ಮತ್ತು ಟ್ಯಾಬ್ಲೆಟ್ಸನ್ನು ಕೊಟ್ಟರು, ತಗೊಂಡೆ. ಒಂದು ವಾರಕ್ಕಾಗುವಷ್ಟು ಕೊಟ್ಟರು. ಮತ್ತು ಇನ್ನೊಂದು ವಾರ ಬಾ ಅಂತ ಹೇಳ್ತಾಯಿದ್ರು. ಸರಿ, ಹಾಗೆ ತಗೊಂಡು ಟ್ಯಾಬ್ಲೆಟ್ಸು ತಗೊತಾ ಇದ್ದೆ. ಸೊ ಹಾಗೆ ಹಾಸ್ಪಿಟಲ್ಗೂ ಸಹ ಹೋಗಿ ಬರ್ತಾ ಇದ್ದೆ. ಸೊ ಫಸ್ಟ್ ತಿಂಗಳಲ್ಲಿ ನನಗೆ ಲೈಟಾಗಿ ಅಂದರೆ ಪೀರಿಯಡ್ ಆದೆ, ಬಟ್ ಲೈಟಾಗಿ ಬ್ಲೀಡಿಂಗ್ ಹೋಯಿತು ಅಷ್ಟೇ, ಒಂದೇ ದಿನವೇ. ಸೊ ಒಂದಿನ ಪೂರ್ತಿ ಹೋಗಲಿಲ್ಲ, ಲೈಟಾಗಿ ಕಾಣಿಸ್ಕೊಂಡ್ರು, ಒಂದು ಅರ್ಧ ದಿನ ಹೋಯಿತು ಅಷ್ಟೇ. ಆಮೇಲೆ ಯಾಕೆ ಈ ಥರ ಆಯಿತು ಏನು ಅಂತ ಮತ್ತೆ ಹೋದೆ ಆಸ್ಪತ್ರೆಗೆ. ಮೇಡಮ್, ನಾನು ಈ ಥರ ಪೀರಿಯಡ್ ಆಗಿದ್ದೀನಿ, ಬ್ಲೀಡಿಂಗ್ ಹೋಗಲಿಲ್ಲ, ಒಂದು ಹಾಫ್ ಡೇ ಹೋಯಿತು ಅಷ್ಟೇ, ಮತ್ತು ನನಗೆ ಬ್ಲೀಡಿಂಗ್ ಹೋಗಲಿಲ್ಲ ಅಂತ ಹೇಳಿದೆ. ಆಮೇಲೆ ಅವರು ಇದ್ಕೊಂಡು ಇಲ್ಲ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊತಾ ಇದ್ರಲ್ಲ, ಸೊ ಅದಕ್ಕೋಸ್ಕರ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಆಗೋಯ್ತು. ಆ ಒಂದು ತಿಂಗಳಾದಮೇಲೆ ಮತ್ತೆ ಹಾಗೆ 15 ದಿನಕ್ಕೊಂದ್ಸತಿ, 20 ದಿನಕ್ಕೊಂದ್ಸತಿ ಅದೇ ಥರನೇ ಟ್ರೀಟ್ಮೆಂಟ್ಗೆ ಹೋಗ್ತಾ ಇದ್ದೆ. ನೆಕ್ಸ್ಟ್ ಮಂತು ಅದೇ ಒಂದು ಡೇಟ್ಗೆ ಸೇಮ್ ಅದೇ ಥರನೇ ಬ್ಲೀಡಿಂಗ್ ಆಯಿತು, ಒಂದು ದಿನ ಪೂರ್ತಿ ಹೋಯಿತು. ಆವಾಗಲೂ ನನಗೆ ಏನು ಮಾಡಬೇಕಂತ ಗೊತ್ತಾಗಲಿಲ್ಲ. ಟ್ಯಾಬ್ಲೆಟ್ಸನ್ನು ನಿಲ್ಲಿಸ್ಬಿಟ್ಟೆ ನಾನು. ಯಾಕೆ ಈ ಥರ ಆಗ್ತಿದೆ ಏನು ಅಂತ ಟ್ಯಾಬ್ಲೆಟ್ಸನ್ನು ನಿಲ್ಲಿಸ್ಬಿಟ್ಟೆ. ಸರಿ ಅಂದ್ಬಿಟ್ಟು ಮತ್ತೆ ಹೋದೆ ಆಸ್ಪತ್ರೆಗೆ, ಹಾಸ್ಪಿಟಲ್ ಮತ್ತೆ ಹೋದೆ. ಈ ಥರ ಆಗ್ತಿದೆ ಅಂತ ಹೇಳಿದ್ದಕ್ಕೆ ಅವರು ಇಲ್ಲ ಒಳಗಡೆ ನಿನಗೆ ಗಡ್ಡೆ ರೀತಿ ಕಟ್ಟಿಬಿಟ್ಟಿದೆ ಬ್ಲೀಡಿಂಗು, ಆ ಕಡೆ ಮಗು ಆಗೋದಕ್ಕೂ ಆಗ್ತಿಲ್ಲ, ಈ ಕಡೆ ಪೀರಿಯಡು ಸಹ ಆಗ್ತಿಲ್ಲ, ನಾನು ಇಂಜೆಕ್ಷನ್ ಎಲ್ಲ ಕೊಡ್ತೀನಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಒಂದು ಇಂಜೆಕ್ಷನ್ ಬಂದು 2000 3000 ಇಂಜೆಕ್ಷನನ್ನು ಹಾಕ್ಸ್ಕೊಂಡೆ. ಹಾಕ್ಸ್ಕೊಂಡ್ಮೇಲೆ ಆಗಲೂ ನನಗೆ ಅದು ಬ್ಲೀಡಿಂಗ್ ಹೋಗಲಿಲ್ಲ ಅಷ್ಟೇ. ಆ ತಿಂಗಳಿಗೆ ಕರೆಕ್ಟಾಗಿ ಆಗಿದೆ, ಅವತ್ತೊಂದು ದಿನ ಹೋಯಿತು, ಮತ್ತು ಸ್ಟಾಪ್ ಆಗೋಯಿತು, ಮತ್ತು ಬ್ಲೀಡಿಂಗ್ ಹೋಗಲಿಲ್ಲ. ಏನು ಮಾಡೋದು ಅಂತ ಇಂಜೆಕ್ಷನ್ನು ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟರು, ಆದರೂ ಆಗಲಿಲ್ಲ. ಸರಿ ಆಯಿತು ಅಂದ್ಬಿಟ್ಟು ಇನ್ನೂ 15 ದಿನ ಬಿಟ್ಬಾ, 20 ದಿನ ಬಿಟ್ಬಾ ಅಂತ ಹೇಳ್ತಾನೆ ಇದ್ದರು. ಸರಿ ಹಾಗೆ ಹೋಗ್ತಾನೆ ಇದ್ದೆ. ಎಷ್ಟು ಸತಿ ಓಡಾಡಿದ್ದೀನಿ ಗೊತ್ತಾ ಹಾಸ್ಪಿಟಲ್ಗೆ, ಮನೆಗೆ ಎಷ್ಟು ಸತಿ ಓಡಾಡಿದ್ದೀನಿ ಅಂದರೆ ಲೆಕ್ಕನೇ ಇಲ್ಲ. ಅದೇ ರೀತಿಯೇ 20 ದಿನ ಆದಮೇಲೆ ಇಂಜೆಕ್ಷನ್ ಕೊಟ್ಟರು, 2-2 ಸಾವಿರ, 3,500, 4,000 ಆ ಥರ ಕೊಟ್ಟು ಇಂಜೆಕ್ಷನ್ ತಗೊತಾನೇ ಇದ್ದೆ ನಾನು. ಮತ್ತೆ ಮೂರನೇ ತಿಂಗಳಿಗೆ ಅದೇ ಟೈಮ್ಗೆ ಅದೇ ಡೇಟ್ಗೆ ಪೀರಿಯಡ್ ಆದೆ. ಆವಾಗಲೂ ಅಷ್ಟೇ ಒಂದು ದಿನ ಎರಡು ದಿನ ಹೋಯಿತು. ಆವಾಗ ಒಂದಿನ ಎರಡು ದಿನ ಹೋಯಿತು. ಸೊ ಯಾಕೆ ಈ ಥರ ಆಯಿತು ಅಂದ್ಬಿಟ್ಟು ನಾನು ಏನು ಮಾಡೋದು, ಸರಿಯಾಗಿ ನನ್ನ ಟ್ರೀಟ್ಮೆಂಟ್ ಕೊಡ್ತಾ ಇಲ್ಲ ಅವರು ಅಂತ ಹೇಳಿ ಹೋಗೋದನ್ನು ನಿಲ್ಲಿಸ್ಬಿಟ್ಟೆ. ಅದೇ 2 ದಿನ ಹೋಯಿತು ಬ್ಲೀಡಿಂಗು, ಅದು ಸ್ಟಾಪ್ ಆಗೋಯಿತು. ನಾನು ಹಾಸ್ಪಿಟಲ್ ಕಡೆ ಹೋಗೋದೇ ನಿಲ್ಲಿಸ್ಬಿಟ್ಟೆ. ಏನು ಮಾಡೋದು, ಬೇರೆ ಕಡೆ ಎಲ್ಲಾದರೂ ತೋರಿಸೋಣ ಅಂತ ಹೇಳಿ. ಆಮೇಲೆ ಏನು ಒಂದು ತಿಂಗಳು ಹಾಗೆ ಮನೇಲಿದ್ದೆ, ಎಲ್ಲೂ ಹೋಗಲಿಲ್ಲ, ಒಂದು ತಿಂಗಳು ಹಾಗೇ ಇದ್ದೆ. ಸರಿ ಅಂದ್ಬಿಟ್ಟು ಮತ್ತೆ ಇನ್ನೂ ಒಂದು ಸತಿ ಆ ಹಾಸ್ಪಿಟಲ್ಗೆ ಹೋಗಿ, ನನಗೇನು ಮಾಡ್ತಿರೋ ಗೊತ್ತಿಲ್ಲ ಮೇಡಮ್, ನಾನು ರೆಗ್ಯುಲರಾಗಿ ಪೀರಿಯಡ್ ಆಗಬೇಕು, ನನಗೆ ತುಂಬಾ ಒಂಥರ ಆಗ್ತಾಯಿಲ್ಲ ನನ್ನ ಕೈಯಲ್ಲಿ, ಭಾರ ಭಾರ ಥರ ಅನಿಸ್ತಾ ಇದೆ ನನ್ನ ಒಂದು ಬಾಡಿ ಎಲ್ಲನೂ, ಹೊಟ್ಟೆ ಸ್ವಲ್ಪ ಸ್ವಲ್ಪನೇ ದಪ್ಪ ಆಗೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ ಒಳಗಡೆ. ಅದು ನನಗೆ ಗೊತ್ತಿಲ್ಲ, ಹೇಳ್ತೀನಿ ಮುಂದೆ. ಒಳಗಡೆ ಗಡ್ಡೆ ಥರ ಕಟ್ಬಿಟ್ಟಿದೆ, ಏನು ಮಾಡೋದು, ಪ್ಲೀಸ್ ನನಗೇನಾದರೂ ಒಳ್ಳೆ ಟ್ರೀಟ್ಮೆಂಟ್ ಕೊಡಿ, ಎಷ್ಟು ಖರ್ಚಾದರೂ ಪರವಾಗಿಲ್ಲ ಅಂತ ಹೇಳಿದೆ. ಸರಿ ಅಂತ ಹೇಳಿ ಅವರು 21 ಟ್ಯಾಬ್ಲೆಟ್ಸ್ ನೇಮ್ ಗೊತ್ತಿಲ್ಲ ನನಗೆ, 21 ಟ್ಯಾಬ್ಲೆಟ್ಸ್ ಅಂತ ನನಗೆ ಕೊಟ್ಟರು. ಇದನ್ನು ಫಸ್ಟ್ ಡೇಯಿಂದ 21 ದಿನ ಕಂಪಲ್ಸರಿ ನುಂಗಲೇಬೇಕು, ಯಾವುದೇ ಕಾರಣಕ್ಕೂ ಇದನ್ನು ನೀವು ತಪ್ಪಿಸ್ಬಾರ್ದು ಅಂತ ಹೇಳಿದರು. ಫಸ್ಟ್ ಡೇ ನಾನು ಸ್ಟಾರ್ಟ್ ಮಾಡಿದಾಗಿಂದ 21 ದಿವಸದವರೆಗೂ, ಫಸ್ಟ್ ಡೇ ಸ್ಟಾರ್ಟ್ ಮಾಡಿದಾಗ ಸ್ಟಾರ್ಟ್ ಆಗಿದ್ದು ವಾಮಿಟು 21 ದಿನದವರೆಗೂ ವಾಮಿಟು ವಾಮಿಟು ವಾಮಿಟು. ಆದರೂ ಬಿಡ್ತಿರ್ಲಿಲ್ಲ ನಾನು ಟ್ಯಾಬ್ಲೆಟ್ಸು, ನುಂಗ್ತಿದ್ದೆ, ಆದರೂ ಬಿಡ್ತಿರ್ಲಿಲ್ಲ. ಅವ್ರು ಹೇಳಿದ್ರಲ್ಲ ಕಂಪಲ್ಸರಿ ತಗೊಳ್ಳೇಬೇಕು ಅಂತ ಹೇಳಿದ್ರು. ಸೊ ಆದರೂ ಬಿಡ್ತಿರ್ಲಿಲ್ಲ, ನುಂಗ್ತಿದ್ದೆ ನುಂಗ್ತಿದ್ದೆ. ಆಮೇಲೆ ಮತ್ತೆ ಹೋದೆ ಆಸ್ಪತ್ರೆಗೆ, ಮೇಡಮ್ ನಾನು ಇದು ಟ್ಯಾಬ್ಲೆಟ್ಸ್ ತೊಗೊಂಡಾಗಿಂದ ವಾಮಿಟ್ ಆಗ್ತಿದೆ, ನನ್ನ ಕೈಯಲ್ಲಿ ಆಗ್ತಿಲ್ಲ, ಫುಲ್ ಸುಸ್ತು, ಏನು ಸ್ಮೆಲ್ ಬಂದ್ರೂ ಆಗ್ತಿಲ್ಲ, ಊಟ ಸೇರ್ತಿಲ್ಲ, ಸುಸ್ತಾಗ್ತಿದೆ, ನನ್ನ ಕೈಯಲ್ಲಿ ಆಗ್ತಾಯಿಲ್ಲ. ಆಮೇಲೆ ಸರಿ ಅಂತ ಹೇಳಿ ಸ್ಕ್ಯಾನಿಂಗ್ಗೆ ಬರ್ಕೊಟ್ರು. ಸ್ಕ್ಯಾನಿಂಗಲ್ಲಿ ಏನೂ ಇಲ್ಲ ಅಂತ ಬಂದಿದೆ. ಸ್ಕ್ಯಾನಿಂಗಲ್ಲಿ 3 ತಿಂಗಳು ಆದಮೇಲೆ, 3 ತಿಂಗಳು ಬಿಟ್ಟು ಬಿಟ್ಟು, ಅಂದರೆ ಒಂದಿನ 2 ದಿನ ಬ್ಲೀಡಿಂಗ್ ಹೋಗ್ತಿತ್ತಲ್ಲ ಮಂತ್ಲಿ ಮಂತ್ಲಿ, ಸ್ಕ್ಯಾನಿಂಗಲ್ಲಿ ಏನೂ ಇಲ್ಲ ಅಂತ ಬಂದಿದೆ. ಏನು ಮಾಡೋದು? ಆಮೇಲೆ ಅವರು ಪ್ರೆಗ್ನೆನ್ಸಿದು ಎಲ್ಲ ಟೆಸ್ಟ್ ಮಾಡಿದ್ರು, ಅದರಲ್ಲೂ ನೆಗೆಟಿವ್ ಅಂತ ಬಂದಿದೆ. ಏನು ಮಾಡೋದು ಏನು ಮಾಡೋದು, ನನಗಂತೂ ನಿಜವಾಗ್ಲೂ ತಲೆ ಚಿತ್ತಿಡ್ದೋಯ್ತು. ಏನು ಮಾಡೋದು ಅಂದ್ಬಿಟ್ಟು ಆ ಕಡೆ ಹೋಗೋದು ನಿಲ್ಲಿಸ್ಬಿಟ್ಟೆ. ಮತ್ತೆ ನಾನು ಹೋಗೇ ಇಲ್ಲ, ನಿನಗೂ ನನಗೂ ಬೇಡಮ್ಮ ಸಾಕು ಅಂತ ಕೈ ಮುಗಿದ್ಬಿಟ್ಟು ನಿಲ್ಲಿಸ್ಬಿಟ್ಟೆ. ಆಮೇಲೆ ಫ್ಯಾಮಿಲಿ ಡಾಕ್ಟ್ರ್ ಹತ್ರ ಹೋದೆ. ಅವರು ಸಹ ಮೇಡಮ್ ಈ ಥರ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ತೊಗೊಂಡಿದ್ದೀನಿ, ಮಂತ್ಲಿ ಮಂತ್ಲಿ ಪೀರಿಯಡ್ ಆಗ್ತಾಯಿದ್ದೀನಿ, ಬಟ್ 1 ಡೇ 2 ದಿನ ಅಷ್ಟೇ ಹೋಗ್ತಿದೆ, ಸುಮಾರು ಒಂದು 3-4 ತಿಂಗಳಿಂದ ಇದೇ ರೀತಿಯೇ ಆಗ್ತಿದೆ ಅಂತ ಹೇಳಿದ್ರು. ಅವರು ಒಂದು 5 ದಿನ ಆಗುವಷ್ಟು ಇದನ್ನು ನುಂಗ್ಬಿಡಿ ನೀವು, ಪೀರಿಯಡ್ ಆಗೋಗ್ಬಿಡ್ತೀರಾ ಅಂತ ಹೇಳಿ ಅವರು ಒಂದು ಇಂಜೆಕ್ಷನ್ ಹಾಕ್ಬಿಟ್ಟು ಒಂದು 5 ಟ್ಯಾಬ್ಲೆಟ್ಸು ಬರ್ಕೊಟ್ರು. ಸರಿ ಅಂದ್ಬಿಟ್ಟು ತಗೊಂಡೆ. 5 ದಿನ ಆದಮೇಲೆ ಬನ್ನಿ ಅಂತ ಹೇಳಿದ್ರು. 5 ದಿನ ಅಲ್ಲ, 6 ದಿನ ಅಲ್ಲ, 10 ದಿನ ಆದಮೇಲೆ ಹೋದೆ. ಪೀರಿಯಡ್ ಆಗಲಿಲ್ಲ, ನಾನು ಪೀರಿಯಡ್ ಆಗಲಿಲ್ಲ. ಏನು ಮಾಡೋದು ಏನು ಮಾಡೋದು ಅಂತ ಮತ್ತೆ ಹೋದೆ. ಮೇಡಮ್ ಪೀರಿಯಡ್ ಆಗಲಿಲ್ಲ ಅಂತ ಹೇಳಿದೆ. ಆಮೇಲೆ ಸರಿ ಅಂದ್ಬಿಟ್ಟು ಮತ್ತೆ ಟ್ಯಾಬ್ಲೆಟ್ಸ್ ಎಲ್ಲ ಬರ್ಕೊಟ್ರು. ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗಿರೋ ಟ್ಯಾಬ್ಲೆಟ್ಸ್ ಎಲ್ಲ ಬರ್ಕೊಟ್ರು. ಆವಾಗಲೂ ತಗೊಂಡೆ. ಮತ್ತು ನಾನು ಏನು ಮಂತ್ಲಿ ಅದೇ ಡೇಟ್ಗೆ ಪೀರಿಯಡ್ ಆಗ್ತಿದ್ದೆ. ಒಂದಿನ 2 ದಿನ ಹೆಚ್ಚು ಕಮ್ಮಿ ಆಯಿತು, ಲೈಟಾಗಿ ಬಂತು ಅಷ್ಟೇ, ಲೈಟಾಗಿ ಕಾಣಿಸ್ಕೊಂತು, ಮತ್ತೆ ಕಾಣಿಸ್ಕೊಂಡೇ ಇಲ್ಲ ಬ್ಲೀಡಿಂಗು. ನನಗೆ ತುಂಬಾ ಭಯ ಆಗೋಯಿತು, ಇದು ಏನು ತಿಂಗಳು ಕಳೀತಾ ಕಳೀತಾ ಕಂಪ್ಲೀಟಾಗಿ ನಿಂತೋಗ್ತಿದೆಯಲ್ಲ ಅಂತ ಭಯ ಆಗೋಯಿತು. ಸರಿ ಅಂದ್ಬಿಟ್ಟು ಸ್ಟ್ರಾಂಗಾಗಿ ಒಂದು ನಿರ್ಧಾರ ಮಾಡಿದೆ. ಹಸ್ಬೆಂಡ್ಗೆ ಹೇಳಿದೆ, ಇವತ್ತೇನಾದರೂ ಆಗಿಬಿಡಲಿ, ಏನೇನು ಟೆಸ್ಟ್ ಇದೆಯೋ ಪ್ರತಿಯೊಂದು ಮಾಡಿಸ್ಬಿಡೋಣ ಒಂದು ಸರಿ. ಬ್ಲಡ್ ಟೆಸ್ಟ್ ಆಗಿರಲಿ, ಯೂರಿನ್ ಟೆಸ್ಟ್ ಆಗಿರಲಿ, ಸ್ಕ್ಯಾನಿಂಗ್ ಆಗಿರಲಿ, ಏನೇನು ಟೆಸ್ಟ್ಗಳಿದಾವೋ, ನನಗೆ ಏನೇನು ಟೆಸ್ಟ್ ಮಾಡ್ತಾರೋ ಪ್ರತಿಯೊಂದನ್ನು ಮಾಡಿಸ್ಬಿಡೋಣ ಅಂತ ಹೇಳಿ ನಿರ್ಧಾರ ಮಾಡಿ ನಾನೇನು ಎಲ್ಲಿ ಏನೇನೆಲ್ಲ ಟ್ರೀಟ್ಮೆಂಟ್ ಎಲ್ಲ ತೊಗೊಂಡಿದ್ದೆ, ಆ ಫೈಲ್ಸ್ ಎಲ್ಲ ತೊಗೊಂಡು ಒಂದು 5,000 ರೂಪಾಯಿ ನನ್ನ ಒಂದು ಬ್ಯಾಗಲ್ಲಿ ಇಟ್ಕೊಂಡು ನಡಿ ಹೋಗೋಣ ಅಂತ ಹೇಳಿ ಹೋದ್ವಿ. ಸರಿ, ಅವರು ಮೇಡಮ್ ನಾನು ಮತ್ತೆ ತೋರ್ಸೋಕ್ಕೆ ಬಂದಿದ್ದೀನಿ, ಬಟ್ ನನಗೆ ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದೆ ನಾನು ಡಾಕ್ಟರ್ಗೆ, ಅಂದರೆ ಫ್ಯಾಮಿಲಿ ಡಾಕ್ಟರ್ಗೆ. ಸರಿ ಬೇಡ, ನಾನು ರಬ್ಬರ್ ಟ್ಯಾಬ್ಲೆಟ್ ಬರ್ಕೊಡ್ತೀನಿ, ನೀವು ಅದನ್ನು ನುಂಗ್ಬಿಡಿ, ಇದು ತುಂಬಾ ಸ್ಟ್ರಾಂಗ್ ಟ್ಯಾಬ್ಲೆಟ್ಸು, ನುಂಗ್ಬಿಡಿ, ನೀವು ಪೀರಿಯಡ್ ಹಾಕ್ಬಿಡ್ತೀರಾ ಅಂತ ಹೇಳಿದರು. ಇಲ್ಲ ಮೇಡಮ್, ಹೇಳಲ್ಲ, ನನಗೆ ಏನು ಇಷ್ಟು ದಿನ ಸುಮಾರು 3-4 ತಿಂಗಳಿಂದ ನಾನು ಟ್ಯಾಬ್ಲೆಟ್ಸ್ ತೊಗೊಂಡು ತೊಗೊಂಡು ನನಗೆ ಸಾಕಾಗೋಗ್ಬಿಟ್ಟಿದೆ, ನನಗೆ ಬೇಡ, ವಾಮಿಟಿಂಗು ಸಹ ನಿಲ್ತಾ ಇಲ್ಲ, ಪೀರಿಯಡು ಸಹ ಆಗ್ತಾಯಿಲ್ಲ, ನಾನು ಸ್ಕ್ಯಾನಿಂಗ್ ಮಾಡಿಸ್ಲೇಬೇಕು. ಇವತ್ತೇನೇನು ಟೆಸ್ಟ್ ಇದೆಯೋ, ಅಕಸ್ಮಾತ್ ಏನಾದರೂ ಥೈರಾಯ್ಡ್ ಇದೆಯಾ, PCOD ಇದೆಯಾ, ಏನಿದೆ ಎಲ್ಲನೂ ಟೆಸ್ಟ್ ಮಾಡಿಸ್ಬಿಡ್ತೀನಿ, ಆಗಿದ್ದಾಗಲಿ ಇವತ್ತು ಅಂತ ಹೇಳಿ ಹೇಳಿದೆ. ಸರಿ ನಿಮ್ಮಿಷ್ಟ ಅಂತ ಹೇಳಿ ಅವರು ನನಗೆ ಸ್ಕ್ಯಾನಿಂಗ್ಗೆ ಬರ್ಕೊಟ್ರು. ಸರಿ ಹೋದೆ ಸ್ಕ್ಯಾನಿಂಗ್ ರೂಮ್ಗೆ. ಅದಕ್ಕೂ ಮುಂಚೆ ಅದೇ ಸ್ಕ್ಯಾನಿಂಗ್ ರೂಮಲ್ಲೇ ಸ್ಕ್ಯಾನ್ ಮಾಡಿಸಿದ್ದೆ, ಏನೂ ಇಲ್ಲ ಅಂತ ಬಂತು. ಸ್ಕ್ಯಾನಿಂಗಿಗೆ ಹೋಗಿದ್ದೀನಿ ನೋಡಿ, ಮಂತ್ಲಿನೂ ಸಹ ಪೀರಿಯಡ್ ಆಗ್ತಿದ್ದೀನಿ, ಜಾಸ್ತಿ ಹೋಗ್ತಿಲ್ಲ. ಆ ಕಡೆ ವಾಮಿಟಿಂಗು ಸ್ಟಾರ್ಟ್ ಆಗಿದೆ. ಹೋದೆ ಸ್ಕ್ಯಾನಿಂಗ್ ರೂಮ್ಗೆ, ಸ್ಕ್ಯಾನಿಂಗ್ ಮಾಡ್ತಿದ್ದಾರೆ. ಆ ಒಂದು TV ಸ್ಕ್ರೀನಲ್ಲಿ ನನ್ನ ಒಂದು ಹೊಟ್ಟೆನ ನೋಡ್ತಾ ಇದ್ದೀನಿ. ಅವ್ರು ಕೇಳ್ತಿದ್ದಾರೆ ಸ್ಕ್ಯಾನಿಂಗ್ ಮಾಡೋರು, ಮೇಡಮ್ ಎಷ್ಟು ದಿನ, ಎಷ್ಟು ತಿಂಗಳಾಯಿತು ನೀವು ಪೀರಿಯಡ್ ಆಗಿ ಅಂತ. ಸರ್ ಲಾಸ್ಟ್ ಟೈಮ್ ನಿಮ್ಮ ಹತ್ರನೇ ಬಂದಿದ್ದೆ, ಅಂದರೆ 1.5 ತಿಂಗಳಿಂದ ನಿಮ್ಮ ಹತ್ರನೇ ಬಂದಿದ್ದೆ ಸ್ಕ್ಯಾನಿಂಗ್ಗೆ. ಪೀರಿಯಡ್ ಆಗ್ತಿದ್ದೀನಿ, ಬಟ್ ಬ್ಲೀಡಿಂಗ್ ಜಾಸ್ತಿ ಹೋಗ್ತಾ ಇಲ್ಲ. ಲಾಸ್ಟ್ ಟೈಮ್ ನಿಮ್ಮ ಹತ್ರನೇ ಬಂದಿದ್ದೆ, ಏನೂ ಇಲ್ಲ ಅಂತ ಹೇಳಿ ಕಳಿಸಿದ್ದೀರಾ ಅಂತ ಹೇಳಿದೆ ನಾನು. ಓಕೆ, ಎಷ್ಟು ತಿಂಗಳಾಯಿತು ಅಂತೇಳಿ. ಆಗಿದೆ ಸರ್, ಸುಮಾರು ಒಂದು 4-4.5 ತಿಂಗಳಾಗಿದೆ ಪೀರಿಯಡ್ ಆಗಿ ಅಂತ ಹೇಳಿದೆ. ಅಂದರೆ ಮಂತ್ಲಿ ಕರೆಕ್ಟಾಗಿ ಪೀರಿಯಡ್ ಆಗಿ ಅಂತ ಹೇಳಿದೆ. ಅವ್ರು ಇದ್ಕೊಂಡು, ಮೇಡಮ್ ಇಲ್ಲಿ ಕಾಣಿಸ್ತಾ ಇದೆಯಾ ನಿಮಗೆ ಸ್ಕ್ರೀನಲ್ಲಿ ನಿಮ್ಮ ಹೊಟ್ಟೆ ಒಳಗಡೆ ಮಗು ಇದೆ ಅಂತ ಹೇಳಿದ್ರು. ನಿಜವಾಗ್ಲೂ ನನಗೆ ಎಷ್ಟು ಶಾಕ್ ಆಯಿತು ಅಂದರೆ, ನನ್ನ ಕೈಯಲ್ಲಿ ನೋಡ್ತಾ ಇದ್ದೀನಿ, ಬಟ್ ಅದು ನೋಡ್ತಾ ಇದ್ದೀನಿ ಆ ಒಂದು ಸ್ಕ್ರೀನಲ್ಲಿ ಮಗು ಕೈ ಕಾಲು ಎಲ್ಲ ಕಾಣಿಸ್ತಾ ಇದೆ. ಆ ಒಂದು ಫೀಲ್ ಯಾವ ಥರ ಇರುತ್ತೆ, ನಾವು ಎಕ್ಸ್ಪೆಕ್ಟೇ ಮಾಡಿರೋದಿಲ್ಲ ಮಗು ಇದೆ ಅಂತ. ಸಡನ್ನಾಗಿ ನಿಮ್ಮ ಹೊಟ್ಟೆ ಒಳಗಡೆ 5 ತಿಂಗಳ ಮಗು ಇದೆ ಅಂತ ಹೇಳಿದ್ರು. ಅದನ್ನು ನಿಜವಾಗ್ಲೂ ನನಗೆ ಆ ಶಾಕು ನನಗೆ ಇವಾಗಲೂ ಅವರು ಹೇಳಿರೋ ಥರನೇ ಇದೆ. ಸಡನ್ನಾಗಿ ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು, ಏನು ಮಾತಾಡೋಕ್ಕಂತ ಆಗಲಿಲ್ಲ. ಸರ್ ನನ್ನ ಹಸ್ಬೆಂಡ್ ಇದ್ದಾರೆ ಆಚೆಗಡೆ, ಪ್ಲೀಸ್ ಕರೀರಿ ಅಂತ ಹೇಳಿದೆ. ಹಾಂ ಸರಿ ಕರೀರಿ ಅಂತ ಹೇಳಿದ್ರು. ಸಿಸ್ಟರ್ ಹೋಗಿ ಕರ್ಕೊಂಬಂದರು ಹಸ್ಬೆಂಡ್ನ. ಆಮೇಲೆ ಸರ್ ನಿಮ್ಮ ಮಿಸ್ಸಸ್, ಅಂದರೆ ಅವರು ಸ್ಕ್ಯಾನಿಂಗ್ ಮಾಡೋರು, ಸರ್ ನಿಮ್ಮ ಮಿಸ್ಸಸ್ ಸ್ಕ್ಯಾನ್ ಮಾಡುವಾಗ ನಿಮ್ಮ ಏನು ಹೆಂಡತಿ ಹೊಟ್ಟೆಯಲ್ಲಿ ಬೇಬಿ ಇದೆ, 5 ತಿಂಗಳ ಮಗು ಇದೆ ನೋಡಿ, ನಿಮಗೆ ಕಾಣಿಸ್ತಾ ಇದೆಯಾ? ಕೈ ಕಾಲು ತಲೆ ಅಂತ ತೋರಿಸ್ತಿದ್ದಾರೆ. ನಿಜವಾಗ್ಲೂ ಅವರು ನನ್ನ ಮುಖ ನೋಡ್ತಿದ್ದಾರೆ, ಸ್ಕ್ಯಾನಿಂಗ್ ಮಾಡೋರ ಮುಖ ನೋಡ್ತಿದ್ದಾರೆ, TV ನೋಡ್ತಿದ್ದಾರೆ. ಅವರಿಗೆ ಶಾಕು, ಏನಿದು ಮಗುನ ಅಂತ. 7 ವರ್ಷ ಆದಮೇಲೆ ಮತ್ತೆ ಮಗು ಅಂದರೆ ಎಕ್ಸ್ಪೆಕ್ಟ್ ಮಾಡ್ದಿರೋಂತಹ ಒಂದು ಸಿಚುವೇಶನ್ ಅದು. ಹಾಗೆ ನಾನು ಆದರೂ ಹೇಳಿದೆ, ನೋಡಿ ಸರ್, ಈ ಥರ ನಾನು ಎಷ್ಟೋ ಟ್ಯಾಬ್ಲೆಟ್ಸು ಇಂಜೆಕ್ಷನ್ ಎಲ್ಲ ತೊಗೊಂಬಿಟ್ಟಿದ್ದೀನಿ, ಏನಾಗಿದೆಯೋ, ಆರೋಗ್ಯವಾಗಿದೆಯೋ, ಹೇಗಿದೆ ನೋಡಿ ಸರ್, ನೋಡಿ ಸರ್ ಅಂತ. ಇಲ್ಲ, ಆರೋಗ್ಯವಾಗಿದೆ ಮಗು, ಏನೂ ಇಲ್ಲ, ಎಲ್ಲ ನಾರ್ಮಲ್ ಆಗಿದೆ ಅಂತ ಹೇಳಿದ್ರು. ನಾನು ಒಂದು ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡಿ, ಸ್ಕ್ಯಾನಿಂಗ್ ಮಾಡಿರೋವಂಥದ್ದು. ಫಸ್ಟ್ ಟೈಮ್ ಅಂದರೆ 5 ತಿಂಗಳಿಗೆ ಹೋಗಿ ನಾನು ಸ್ಕ್ಯಾನ್ ಮಾಡಿಸಿರೋದು. ಸಾರಿ, TV ಅಂತೀನಿ, ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡಿ. ನಿಜವಾಗ್ಲೂ ಅದು ಹೆಣ್ಣೋ ಗಂಡೋ ಅಂತ ನನ್ನ ಆ ಒಂದು ನನಗೆ ಅವತ್ತು ಮೈಂಡಿಗೆ ಬಂದಿಲ್ಲ, ಹೆಣ್ಣೋ ಗಂಡೋ ಏನೋ, ಒಟ್ಟಿನಲ್ಲಿ ಮಗು ಇದೆ, ನನ್ನ ಹೊಟ್ಟೆ ಒಳಗಡೆ ಮಗು ಇದೆ. ಎಷ್ಟು ನಾನೇ ಆ ಮಗುನ ಅಂದರೆ ಇಂಜೆಕ್ಷನ್ನು ಟ್ಯಾಬ್ಲೆಟ್ಸ್ ಅಂದರೆ ಅದು ಸಾಮಾನ್ಯ ಮಾತಲ್ಲ, ಅದು ಹೋಗಲಿ. ಬ್ಲೀಡಿಂಗ್ ಎಲ್ಲ ಅಂದರೆ ಒಳಗಡೆ ಗಡ್ಡೆ ಕಟ್ಬಿಟ್ಟಿದೆ ಬ್ಲೀಡಿಂಗು, ಹೋಗ್ಬಿಡ್ಲಿ ಹೋಗ್ಬಿಡ್ಲಿ ಅಂತ ಎಷ್ಟೋ ಟ್ಯಾಬ್ಲೆಟ್ಸ್ ಇಂಜೆಕ್ಷನ್ ಎಲ್ಲ ತಗೊಂಡ್ವಿ. ಮಗು ಮುದ್ದಾದ ಮಗು, ಒಂದು ಮಗು ನನ್ನ ನಿರೀಕ್ಷದ ಒಂದು ಫೋಟೋ ಹಾಕ್ತೀನಿ ನೋಡಿ, ಅವಳು ಹುಟ್ಟಿದ ತಕ್ಷಣ ತೆಗ್ದಿರುವಂಥ ಫೋಟೋ ಅದು. ಸೊ ನೋಡಿ ಎಷ್ಟು ಮುದ್ದಾಗಿ ಎಷ್ಟು ಕ್ಯೂಟಾಗಿದ್ದಾಳೆ ಗೊತ್ತಾ. ಸೊ ಅಂದ್ಕೊಂಡ್ವಿ ಗಂಡು ಮಗು ಆಗುತ್ತೇನೋ ಅಂತ, ಯಾಕಂದರೆ ನಾವು ಎಕ್ಸ್ಪೆಕ್ಟ್ ಮಾಡ್ದಿರಾನೇ ನಮ್ಮ ಹೊಟ್ಟೆ ಒಳಗಡೆ ಬಿದ್ದಿದೆ ಈ ಒಂದು ಗಟ್ಟಿ ಜೀವ, ಇಲ್ಲ ಇದ್ದಾಳೆ ಈ ಒಂದು ಗಟ್ಟಿ ಜೀವ. ಎಷ್ಟೊಂದು ಟ್ಯಾಬ್ಲೆಟ್ಸ್ ಇಂಜೆಕ್ಷನ್ಸ್, ಯಪ್ಪ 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 ಯಪ್ಪ, ಏನಿಲ್ಲ ಅಂದರೂ ಸುಮಾರು ಒಂದು 89,000ದವರೆಗೂ ಖರ್ಚು ಮಾಡಿದ್ದೀನಿ. ಒಂದು ಒಳಗಡೆ ಏನೋ ಗಡ್ಡೆ ಕಟ್ಟಿದೆ, ಆಚೆಗಡೆ ಬಂದುಬಿಡಲಿ ಅಂತ ನೋಡಿದ್ರೆ ಒಂದು ಕ್ಯೂಟ್ ಬೇಬಿ. ಆಮೇಲೆ 2019 ಸೆಪ್ಟೆಂಬರ್ 5ನೇ ತಾರೀಕು ಬೆಳಗ್ಗೆ 11 ಸುಮಾರಲ್ಲಿ ಒಂದು ಹೆಣ್ಣು ಮಗು ಆಯಿತು. ಬೊಮ್ಮಸಂದ್ರ ವೆಂಕಟೇಶ್ವರ ಕ್ಲಿನಿಕಲ್ಲಿ ಒಂದು ಹೆಣ್ಣು ಮಗುಗೆ, ಮುದ್ದಾದ ಹೆಣ್ಣು ಮಗುಗೆ ಆಪ್ರೇಷನ್ ಮಾಡಿ, ಅಂದರೆ ಸಿ-ಸೆಕ್ಷನ್ ಮಾಡಿ ಮಗುನ ತೆಗೆದ್ರು. ಫ್ಯಾಮಿಲಿ ಪ್ಲ್ಯಾನಿಂಗ್ ಎಲ್ಲ ಆಗೋಯ್ತು, ಬೇಡ ಸಾಕು ಸಾಕಪ್ಪ ಸಾಕು ಅಂತ. ನಾನು ಅವತ್ತು ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬಂದಿದ್ದೀನಿ. ಮತ್ತೆ ಸಾಯಂಕಾಲಕ್ಕೆ ಬಾತ್ರೂಮ್ಗೆ ಹೋಗಿದ್ದೀನಿ, ಒಂದು ಬೇಷನ್ ಫುಲ್ ಬ್ಲೀಡಿಂಗು ಹೋಯ್ತು ಅಷ್ಟೇ, ಇನ್ನು ಮಗು ಇಲ್ಲ, ಹೊರಟೋಯ್ತು ಹೊರಟೋಯ್ತು ಅಂದ್ಕೊಂಡು ಮತ್ತೆ 10 ಗಂಟೆಯಲ್ಲಿ ಓಡಿದ್ದಾಯಿತು ಎಲ್ಲಿ ಎಲೆಕ್ಟ್ರಾನಿಕ್ ಸಿಟಿಗೆ.
ಆಮೇಲೆ ಅವರು ಸ್ಕ್ಯಾನ್ ಮಾಡಿದಾಗ ಏನೂ ಇಲ್ಲ, ಮಗು ಸುತ್ತಮುತ್ತ ಯಾವುದೇ ರೀಡಿಂಗ್ ಇಲ್ಲ, ಆರೋಗ್ಯವಾಗಿದೆ. ಮೇ ಬಿ ಕೆಲವ್ರಿಗೆ ಈ ಥರ ಆಗುತ್ತೆ, ಅದರಲ್ಲಿ ನೀವು ಒಬ್ಬರು ಅಂತ ಹೇಳಿದ್ರು. ಹಾಗೆ ನನ್ನ ಒಂದು ಪ್ರೆಗ್ನೆನ್ಸಿ, ನನ್ನ ಒಂದು ಡೆಲಿವರಿ ಸ್ಟೋರಿ ನಿಜವಾಗ್ಲೂ ಎಷ್ಟು ಶಾಕ್ ಅಲ್ವಾ? ಮಂತ್ಲಿ ಮಂತ್ಲಿ ಪೀರಿಯಡ್ ಆಗ್ತಿದ್ದೀನಿ, ಮತ್ತು ಒಂದು ಮಗು ಸಹ ಎತ್ತಿದ್ದೀನಿ. ನಿಜವಾಗ್ಲೂ ಅದು ಎಕ್ಸ್ಪೆಕ್ಟ್ ಮಾಡದಿರುವಂಥ ಒಂದು ಸಿಚುವೇಶನ್. 7 ವರ್ಷ ಆದಮೇಲೆ ನನಗೆ ದೀಕ್ಷಾ ಹುಟ್ಟಿದ್ದು. ಅದು ಹೆಣ್ಣೋ ಗಣ್ಣೋ ಯಾವುದೋ ಒಟ್ಟಿನಲ್ಲಿ ಏನೋ ಒಂದು ಮಗು ಆಯಿತು, ಅಷ್ಟು ಸಾಕು. ಸೊ ನೋಡಿದ್ರಲ್ಲ, ಇದು ನನ್ನ ಒಂದು pregnancy story ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರೂ ಸಹ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗಬೇಡಿ. ಒಂದಲ್ಲ ಎರಡಲ್ಲ ಒಂದು 10 ಸತಿನಾದರೂ ಚೆಕ್ ಮಾಡಿಸಿ. ಯಾಕಂದರೆ ಇವಾಗ ಏನು ಗೊತ್ತಾ, ಟೆಸ್ಟ್ ಮಾಡ್ಕೊತೀವಲ್ಲ, ಪ್ರೆಗ್ನೆನ್ಸಿ ಟೆಸ್ಟ್ ಮಾಡ್ಕೊತೀವಲ್ಲ, ಅದರಲ್ಲಿ ಗೊತ್ತಾಗೋದೇ ಇಲ್ಲ. ಸೊ ಸುಮಾರು ಒಂದು 50% ನಮಗೆ ಗೊತ್ತಾಗೋದಿಲ್ಲ. ಕೆಲವೊಂದು ತೋರಿಸುತ್ತೆ, ಬಟ್ ಕೆಲವೊಂದು ತೋರಿಸೋದೇ ಇಲ್ಲ. ನಾನು ಎಷ್ಟು ಸತಿ ಚೆಕ್ ಮಾಡ್ಕೊಂಡಿದ್ದೀನಿ ಗೊತ್ತಾ, ಲೆಕ್ಕನೇ ಇಲ್ಲ. ಯಾವುದ್ರಲ್ಲೂ ನನಗೆ ಅದು ಪಾಸಿಟಿವ್ ಅಂತ ಬಂದೇ ಇಲ್ಲ. ದಯವಿಟ್ಟು ದಯವಿಟ್ಟು ಆದಷ್ಟು ಆಸ್ಪತ್ರೆಗೆ ಹೋಗಿ ಚೆಕ್ ಮಾಡಿಸಿ. ನೀವೇ ಮನೇಲಿ ತಂದು ಚೆಕ್ ಮಾಡಲಿಕ್ಕೆ ಹೋಗಬೇಡಿ. ಕೆಲವೊಂದರಲ್ಲಿ ಗೊತ್ತಾಗೋದೇ ಇಲ್ಲ. ಎಷ್ಟೋ ಸಿಚುವೇಶನ್ ಆಗಿದೆ, ನನಗೂ ಹೇಳಿದ್ದಾರೆ ಈ ಥರ ಗೊತ್ತಾಗೋದೇ ಇಲ್ಲ ಅದರಲ್ಲಿ, ಆದರೂ ಆಸ್ಪತ್ರೆಗೆ ಹೋದಾಗ ನಾನು ಕನ್ಸೀವ್ ಅಂತ ಹೇಳಿದ್ದಾರೆ ಅಂತ. ದಯವಿಟ್ಟು ಯಾರೂ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ನೋಡಿ, ಈ ಥರ ಆಗುತ್ತೆ. ಸೊ ಅವತ್ತು ನಾನು ಹೋಗಿ ಫ್ಯಾಮಿಲಿ ಡಾಕ್ಟರ್ ಹತ್ರ ಒಂದು ರಬ್ಬರ್ ಟ್ಯಾಬ್ಲೆಟ್ಸ್ ಕೊಡ್ತೀನಿ ತಗೊಳ್ಳಿ, ಆಗೋಗ್ಬಿಡ್ತೀರಾ ಅಂತ ಹೇಳಿದ್ರಲ್ಲ, ಅವತ್ತು ನಾನು ಏನಾದರೂ ತೊಗೊಂಡಿದ್ರೆ ಇವತ್ತು ನನ್ನ ಮಗು ಇಲ್ಲಿರ್ತಿರ್ಲಿಲ್ಲ. ಓಕೆ, ಇದಾಗಿತ್ತು ಇವತ್ತಿನ ನನ್ನ ಒಂದು pregnancy story, ಹಾಗೆ ನನ್ನ ಒಂದು ಡೆಲಿವರಿ ಸ್ಟೋರಿ ಹೇಗಿತ್ತು ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮಗೆ ಯಾರಿಗಾದ್ರೂ ಈ ಥರ ಆಗಿದೆಯಾ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಮತ್ತೆ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ Samruddhi sadhana vlogs in Kannada channel ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you for the watching. Bye.